ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕೌಶಲ್ಯ, ನಾನು ಬೀದರ್ನವಳು. ನನಗೆ ಗಂಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಹೈದರಾಬಾದ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಸದ್ಯ ನನಗೆ ಎರಡು ಮಕ್ಕಳು ಇದ್ದು, ಒಬ್ಬ ಮೂರನೇ ತರಗತಿ, ಇನ್ನೊಬ್ಬ ಎರಡನೇ ತರಗತಿ ಓದುತ್ತಿದ್ದಾನೆ. ಆದರೆ ನನ್ನ ಗಂಡ ಹೈದರಾಬಾದ್ನಲ್ಲಿ ಇರುವುದರಿಂದ ನಾವು ಮದುವೆಯಾದ ಹೊಸತರಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಇವತ್ತು ಹೇಳ್ತೀನಿ. ನಾನು ಕೌಶಿಕ್ ಬೇರೆ ಊರಿನವರು. ಅವನ ಮೂವತ್ಮೂರನೇ ವಯಸ್ಸಿನಲ್ಲಿ ನಾನು ಅವನನ್ನು ಮದುವೆಗಾಗಿದ್ದೆ. ಅವನಿಗೆ ಅಷ್ಟು ಲೇಟಾಗಿ ಮದುವೆಯಾಗಲು ಒಂದು ಕಾರಣವೂ ಇತ್ತು. ಇನ್ನು ನಾನು ಮಾತ್ರ ಅವನನ್ನು ನನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲೇ ಮದುವೆಯಾಗಿದ್ದೆ. ನನ್ನ ಮನೆಯಲ್ಲಿ ಬಡತನ ಇದ್ದಿದ್ದರಿಂದ ವರನ ಬಗ್ಗೆ ಹಿಂದೆ ಮುಂದೆ ವಿಚಾರ ಮಾಡದೆ ಮದುವೆ ಮಾಡಿದ್ದರು. ನಾನು ಈ ಮದುವೆ ಬೇಡ ಎಂದರೂ ಸಹಿತ ಮನೆಯಲ್ಲಿ ಬಡತನ ಹಾಗೆ ಹೀಗೆ ಅಂತ ಹೇಳಿ ಕೊನೆಗೆ ನನ್ನನ್ನು ಮದುವೆಗೆ ಒಪ್ಪಿಸಿದರು. ಮದುವೆ ಅವರ ಕಡೆಗೆ ಇದ್ದ ಕಾರಣ ಮದುವೆಯೇನೋ ಅದ್ದೂರಿಯಾಗಿ ಭರ್ಜರಿಯಾಗಿಯೇ ನಡೆಯಿತು. ಆದರೆ ನನ್ನ ಜೀವನ ಮಾತ್ರ ನಾನು ಬಯಸಿದಂತೆ ಇರಲಿಲ್ಲ. ಏಕೆಂದರೆ ಅವನಿಗೆ ನಾನು ಇಷ್ಟವೇ ಇರಲಿಲ್ಲ ಎಂಬುದು ನನಗೆ ಮರುದಿನವೇ ಗೊತ್ತಾಗಿತ್ತು. ಅವನು ಕೂಡ ಮನೆಯವರ ಒತ್ತಾಯಕ್ಕೆ ಮಣಿದು ನನ್ನ ಮದುವೆಯಾಗಿದ್ದ. ಅದು ನನಗೆ ಗೊತ್ತಾಗಿ ನನಗೆ ನಾನೇ ಶಪಿಸಿಕೊಂಡೆ. ನನ್ನನ್ನು ಮೊದಲ ಬಾರಿ ನನ್ನನ್ನು ಅವರ ಮನೆಗೆ ಕಳುಹಿಸಿಕೊಟ್ಟಾಗ ನನಗೆ ಯಾಕೋ ಹಿಂಜರಿಕೆಯಾಗಿತ್ತು. ಯಾಕಂದರೆ ನಾನು ಅವನನ್ನು ಇಷ್ಟಪಟ್ಟರೂ ಅವನು ನನ್ನ ಇಷ್ಟಪಟ್ಟಿರಲಿಲ್ಲ. ಮೊದಲ ದಿನ ನಾನು ಕೊನೆಯಲ್ಲಿದ್ದಾಗ ಬಂದ ಅವನು ನನ್ನ ಪಾಡಿಗೆ ತಾನು ಕೆಳಗಡೆ ಮಲಗಿದ್ದ. ಇದನ್ನು ನೋಡಿ ನಾನು ಇಡೀ ರಾತ್ರಿ ಅಳುತ್ತಾ ಕೂತಿದ್ದೆ. ಯಾಕಂದರೆ ಹೆಣ್ಣಿಗೆ ಇರಬೇಕಾದ ಸಹಜ ಆಸೆ ಭಾವನೆಗಳು ನನಗೆ ಇದ್ದವು. ಆದರೆ ಆ ದಿನ ಹಾಗೆಯೇ ಕಳೆದು ಹೋಗಿತ್ತು. ಮರುದಿನ ನಾನು ಬೇಗನೆ ಎದ್ದು ಅಡುಗೆ ಮನೆಗೆ ಹೋದಾಗ ಅತ್ತೆ ನನ್ನನ್ನು ಕಂಡು ಶಾಕ್ ಆಗಿದ್ದರು. ನಾನು ಕೂಡ ಅವರನ್ನು ಕಂಡು ತಲೆಬಗ್ಗಿಸಿದೆ. ಅಲ್ಲಿಗೆ ನನ್ನ ಅತ್ತೆಗೆ ಎಲ್ಲವೂ ಗೊತ್ತಾಗಿತ್ತು. ನಮ್ಮಿಬ್ಬರ ನಡುವೆ ಏನೂ ನಡೆದಿರಲಿಲ್ಲ ಎಂಬುದು ಆಕೆಗೆ ತಿಳಿದಿತ್ತು. ನಾನು ಸ್ನಾನ ಮಾಡಿ ಅಡುಗೆ ಮಾಡಿದೆ. ಅಷ್ಟೊತ್ತಿಗೆ ಅವರು ಕೂಡ ರೆಡಿಯಾಗಿ ಬಂದು ತನ್ನಷ್ಟಕ್ಕೆ ತಾನೇ ಟಿಫಿನ್ ಮಾಡಿ ನನ್ನನ್ನು ಮಾತನಾಡಿಸದೆ ಆಫೀಸಿಗೆ ಹೋಗಿ ಬಿಟ್ಟರು. ಅವನ ವರ್ತನೆ ಕಂಡು ನನಗೆ ಯಾಕಾದರೆ ಇಂತಹ ಪಾಪದ ಕೂಪದಲ್ಲಿ ಸಿಲುಕಿದ್ದೇನೆ ಎನ್ನಿಸತೊಡಗಿತ್ತು. ನನ್ನಿಂದ ಏನಾದರೂ ತಪ್ಪಾಗಿದೆಯಾ? ಇವರು ಏಕೆ ಹೀಗೆ ಮಾಡುತ್ತಿದ್ದಾರೆ? ನಾನು ಅವರಿಗೆ ಇಷ್ಟ ಇದೆಯಾ ಇಲ್ಲವಾ ಎಂಬಿತ್ಯಾದಿ ಯೋಚನೆಗಳೆಲ್ಲ ನನ್ನ ತಲೆಯಲ್ಲಿ ಬರುತ್ತಿದ್ದವು. ಅಷ್ಟರಲ್ಲಿ ನಮ್ಮ ನಡವಳಿಕೆಯನ್ನು ಗಮನಿಸಿದ್ದ ಅತ್ತೆ ತಮ್ಮ ಪಾಡಿಗೆ ಸುಮ್ಮನಾದರು. ಇದಾದ ಮೇಲೆ ನನ್ನ ಅತ್ತೆ ಎಲ್ಲವೂ ಸರಿ ಹೋಗುತ್ತೆ, ಏನು ಚಿಂತೆ ಮಾಡಬೇಡ ಎಂದು ಹೇಳಿ ಸುಮ್ಮನಾದರು. ನಾನು ಮೊದಲಿನಿಂದಲೂ ಸಾಕಷ್ಟು ನೋವು ಅನುಭವಿಸಿದ್ದೆ. ನನ್ನ ತಾಯಿ ಚಿಕ್ಕವಳಿದ್ದಾಗಲೇ ತೀರಿ ಹೋಗಿದ್ದರು. ಅಪ್ಪನ ಕಾಲು ಕೂಡ ಮುರಿದಿತ್ತು. ಅವರು ಎದ್ದು ಅಡ್ಡಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ನಾನೇ ದುಡಿದು ನನ್ನ ಮನೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದೆ. ನನಗಿಂತ ಮೊದಲು ನನ್ನ ಇಬ್ಬರ ತಂಗಿಯರ ಮದುವೆಯನ್ನು ಮಾಡಿಬಿಟ್ಟಿದ್ದೆ.
ಕೊನೆಯಲ್ಲಿ ನಾನು ಮತ್ತೆ ನನ್ನ ತಮ್ಮ ಉಳಿದಿದ್ದೆವು. ಅವನಿಗೆ ಸರ್ಕಾರಿ ಕೆಲಸ ಸಿಕ್ಕ ಕೂಡಲೇ ಒಂದು ವರ್ಷ ಬಿಟ್ಟು ನನಗೆ ಮದುವೆ ಮಾಡಿದ್ದ. ಅಷ್ಟೆಲ್ಲ ಕಷ್ಟ ಅನುಭವಿಸಿ ಇಲ್ಲಿ ಬಂದರೆ ಇಲ್ಲಿಯೂ ಕೂಡ ಹೀಗೆ ಆಗಿ ನನ್ನ ಬಗ್ಗೆ ನನಗೆ ಅಸಹ್ಯ ಅನಿಸಿತ್ತು. ಇವಾಗ ತವರಿಗೆ ವಾಪಸ್ಸು ಹೋಗುವಂತೆಯೂ ಇರಲಿಲ್ಲ. ಹೀಗೆ ಎರಡು ಮೂರು ತಿಂಗಳಾದ ಬಳಿಕ ಅತ್ತೆಗೆ ನಾನು ಎಲ್ಲ ವಿಷಯವನ್ನು ಹೇಳಿಬಿಟ್ಟೆ. ಆ ಮಾತನ್ನು ಕೇಳಿ ಅವರು ಕಣ್ಣೀರ ಹಾಕತೊಡಗಿದರು. ನಿನ್ನ ಈ ಸ್ಥಿತಿಗೆ ನಾನೇ ಕಾರಣ ಎನ್ನಿಸುತ್ತೆ ಎಂದು ಹೇಳಿದರು. ಅದನ್ನ ಕೇಳಿ ನನಗೆ ಶಾಕ್ ಆಗಿತ್ತು. ಆಗ ನಾನು, ನನ್ನ ಹಣೆಬರಹಕ್ಕೆ ನೀವೇಕೆ ಕಾರಣ ಆಗುತ್ತೀರಾ? ನೀವು ಒಳ್ಳೆಯವರು, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ ಎಂದು ನಾನು ಸಪ್ಪೆ ಮೊರೆ ಹಾಕಿದೆ. ಆಗ ಅತ್ತೆ, ಹಾಗಲ್ಲ, ಮೊದಮೊದಲು ಅವನು ಮದುವೆಯೇ ಬೇಡ ಎಂದು ನನ್ನ ಜೊತೆಗೆ ವಾದ ಮಾಡುತ್ತಿದ್ದ. ಆದರೆ ಅವನ ತಂದೆಯ ಕೊನೆಯಾಸೆ ಅವನಿಗೆ ಮದುವೆ ಮಾಡುವುದಾಗಿತ್ತು. ಅದಕ್ಕೆ ನಾನೇ ದುಂಬಾಲು ಬಿದ್ದು ಅವನಿಗೆ ಮದುವೆ ಮಾಡಿದ್ದೆ. ಇವಾಗ ನೋಡಿದ್ರೆ ಹೀಗೆಲ್ಲ ಆಗಿದೆ ಎಂದು ಹೇಳಿದರು. ಆ ದಿನ ನಾನು ಅವನಿಗೆ ನೇರವಾಗಿ ಎಲ್ಲವನ್ನ ಮಾತಾಡಬೇಕು ಎಂದು ನಿರ್ಧಾರ ಮಾಡಿದೆ. ರಾತ್ರಿ ಊಟವಾದ ಬಳಿಕ ನಾನು ಅವರು ರೂಮಿನಲ್ಲಿದ್ದಾಗ ನಾನು ಅವರಿಗೆ, ನೀವು ನನ್ನ ಮದುವೆ ಯಾಕೆ ಆಗಿದ್ದೀರಾ ಎಂದು ಕೇಳಿದಾಗ ಅವರು ಸುಮ್ಮನೆ ಇದ್ದರು. ಆಗ ನಾನು, ನೀವು ನಾಚಿಕೆ ಆಗೋಲ್ವಾ? ನೀವು ಒಂದು ಹೆಣ್ಣಿನ ಜೀವನ ಹಾಳು ಮಾಡುತ್ತಿದ್ದೀರಿ ಎಂದು ನಿಮಗೆ ಎನ್ನಿಸುವುದಿಲ್ಲವಾ? ನೀವು ನನ್ನ ಯಾಕೆ ಮದುವೆಯಾಗಿದ್ದು ಎಂದು ಧೈರ್ಯವಾಗಿ ಕೇಳಿದೆ. ಅವಾಗ ಕೌಶಿಕ್ ನೇರವಾಗಿ ನನಗೆ ನೀನು ಎಂದರೆ ಇಷ್ಟ, ಆದರೆ ನನಗೆ ನಾನು ಮೋಸ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದ. ಆಗ ನಾನು, ಹಾಗಿದ್ದರೆ ಮತ್ತೆ ಯಾಕೆ ಯಾವಾಗಲೂ ನನ್ನಿಂದ ನೀವು ದೂರ ಇರುತ್ತೀರಾ? ನಾನು ಏನಾದ್ರೂ ತಪ್ಪು ಮಾಡಿದ್ದೀನಾ ಹೇಗೆ ಎಂದು ಕೇಳಿದಾಗ ಅವನು, ಇಲ್ಲ ಏನಿಲ್ಲ, ತಪ್ಪು ನನ್ನದೇ ಎಂದು ಸುಮ್ಮನಾಗಿ ಬಿಟ್ಟ. ಕೊನೆಗೆ ನಾನು ಅವನಿಗೆ, ನೀವು ಯಾರನ್ನಾದರೂ ಪ್ರೀತಿ ಮಾಡಿದ್ದೀರಾ ಎಂದು ಕೇಳಿದೆ. ಅವನು ಇಲ್ಲ, ಹಾಗೇನಿಲ್ಲ ಎಂದು ಹೇಳಿದ. ಮರುದಿನ ನಾನು ಅವನು ಹೇಳಿದ್ದರ ಬಗ್ಗೆ ನಾನು ನನ್ನ ಡಾಕ್ಟರ್ ಫ್ರೆಂಡ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದೆ. ಅವಾಗ ನನ್ನ ಫ್ರೆಂಡ್ಸ್, ಜಾನಕಿ ನೋಡು, ಕೆಲವು ಗಂಡಸರಿಗೆ ಹೆಣ್ಣು ಮಕ್ಕಳನ್ನು ಕಂಡರೆ ಹೆದರಿಕೆಯಾಗುತ್ತೆ. ಅವರು ನೋಡೋಕೆ ನಮ್ಮೊಂದಿಗೆ ಚೆನ್ನಾಗಿ ವರ್ತಿಸಿದರೂ ಸಹಿತ ಅವರಿಗೆ ಸ್ವಲ್ಪ ಹಿಂಜರಿಕೆಯಾಗುತ್ತದೆ. ನಿನ್ನ ಗಂಡನಿಗೂ ಇದೇ ಸಮಸ್ಯೆ ಇರಬಹುದು ಎಂದು ಹೇಳಿದಳು. ಈ ಮಾತು ಕೇಳಿ ನಾನು ಅವನನ್ನು ಸುಮಾರು ಹದಿನೈದು ದಿನ ಗಮನಿಸಿ ಅವನಿಗೆ ಹೆಣ್ಣಿನ ಜೀವನ, ಗಂಡಿನ ಜೀವನದ ಎಲ್ಲವನ್ನು ನಿಧಾನವಾಗಿ ಹೇಳಿಕೊಟ್ಟೆ. ಆದರೆ ಇಷ್ಟಾದರೂ ಸಹಿತ ಆತ ನನ್ನೊಡನೆ ಆತ ಏಕಾಂತದಲ್ಲಿ ಸಮಯ ಕಳೆಯಲು ಮುಂದೆ ಬರಲಿಲ್ಲ. ಆಗ ನಾನು ಡಾಕ್ಟರ್ ಸಹಾಯ ಪಡೆದು ಹೇಗೆ ಏನೆಲ್ಲ ಪ್ಲಾನ್ ಮಾಡಿ ಅವನ ಜೊತೆಗೆ ಸುಖವಾಗಿ ಇದ್ದೆ. ಕೊನೆಗೆ ಹೇಗೆ ನಾನು ನನ್ನ ಜೀವನವನ್ನು ಸರಿಪಡಿಸಿಕೊಂಡೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ನಮ್ಮ ಮುಂದಿನ ವಿಡಿಯೋವನ್ನು ತಪ್ಪದೆ ನೋಡಿ. ಈ ಕತೆಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.